ಶ್ರೀ ಕ್ಷೇತ್ರ ಉಳವಿ ಚೆನ್ನಬಸವೇಶ್ವರ ಜಾತ್ರಾ ಮಹೋತ್ಸವವು ಜ.25ರಿಂದ ಫೆ.5ರವರೆಗೆ ವೈಭವದಿಂದ ನಡೆಸಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಚನ್ನಬಸವೇಶ್ವರ ಟ್ರಸ್ಟ್ನ ಅಧ್ಯಕ್ಷ ಸಂಜಯ್ ಕಿತ್ತೂರು ತಿಳಿಸಿದರು. ಕಾರವಾರ ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಜಾತ್ರೆಯ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಜಾತ್ರೆಯ ಹಿನ್ನೆಲೆ ಜನವರಿ 25ರ ಬೆಳಿಗ್ಗೆ 7 ಗಂಟೆಗೆ ಧ್ವಜಾರೋಹಣ, ಸಂಜೆ 8 ಗಂಟೆಗೆ ರಥಗಳ ಪೂಜೆ ಹಾಗೂ ಸೀಮೆ ಕಟ್ಟುವ ಮಹಾಪೂಜೆ ಜರುಗಲಿದೆ. ಜನವರಿ 26ರಂದು ಪಲ್ಲಕ್ಕಿ ಉತ್ಸವ, ಜನವರಿ 27ರಂದು ಭೂಮಿ ಪೂಜೆ, ಜನವರಿ 28ರಂದು ಉತ್ಸವ ಮೂರ್ತಿ ಪ್ರತಿಷ್ಠಾಪನೆ ನಡೆಯಲಿದ್ದು, ವಿವಿಧ ಸಣ್ಣ ರಥೋತ್ಸವಗಳು ನಡೆಯಲಿವೆ. ಫೆಬ್ರವರಿ 4ರಂದು ಕುಸ್ತಿ ಕಾರ್ಯಕ್ರಮ, ಫೆಬ್ರವರಿ 5ರಂದು ಓಕುಳಿ ಸಣ್ಣ ರಥೋತ್ಸವದೊಂದಿಗೆ ಜಾತ್ರಾ ಮಹೋತ್ಸವಕ್ಕೆ ತೆರೆ ಬೀಳಲಿದೆ. ಜಾತ್ರಾ ಮಹೋತ್ಸವದ ಅಂಗವಾಗಿ ನಿರ್ಮಿಸಿರುವ ವಸತಿ ಸಂಕೀರ್ಣವನ್ನ ಜನವರಿ 25ರಂದು ಶಾಸಕ ಆರ್.ವಿ. ದೇಶಪಾಂಡೆ ಅವರು ಉದ್ಘಾಟಿಸಲಿದ್ದಾರೆ. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು, ಶಾಸಕ ಭೀಮಣ್ಣ ನಾಯ್ಕ್, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ವಿಆರ್ಎಲ್ ಸಮೂಹ ಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ವಿಜಯ ಸಂಕೇಶ್ ಉಪಸ್ಥಿತರಿರಲಿದ್ದಾರೆ. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪಂಚಾಯತ್ ಸಿಇಒ ದಿಲೀಶ್ ಶಶಿ, ಎಸ್ಪಿ ದೀಪನ್ ಸೇರಿದಂತೆ ಹಲವು ಅಧಿಕಾರಿಗಳು ಭಾಗವಹಿಸಲಿದ್ದಾರೆ ಎಂದರು.
ಮತ್ತು ಸನ್ಮಾನ್ಯ ಉಳ್ವೇಕರ್ ಸಾಹೇಬರು ಚನ್ನಬಸವಣ್ಣವರ ಜಾತ್ರಾ ಮಹೋತ್ಸವದ ಸಂಪೂರ್ಣ ಒಂದು ಮುಂದಾಳತ್ವ ತಗೊಂಡು ಜಾತ್ರೆ ಯಶಸ್ವಿ ಇಲ್ಲಿ ಹಿಂದೆ ಇಲ್ಲ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಈ ಸಲ ವಿಶೇಷವಾಗಿ ಸರ್ಕಾರದ SOP ಪ್ರಕಾರ ನಾವು ಅಚ್ಚುಕಟ್ಟಾಗೆಲ್ಲ ರೆಡಿ ಅನ್ನುವಂಥ ವಿಶೇಷ ಇದನ್ನ ಇಟ್ಕೊಂಡು ಟ್ರಸ್ಟ್ ಕಮಿಟಿಯಿಂದ 10 LED ಸ್ಕ್ರೀನ್ಗಳನ್ನು ನಾವು ಹಾಕ್ತಾ ಇದ್ದೀವಿ.
ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಲಕ್ಷಾಂತರ ಭಕ್ತರು ಉಳವಿ ಜಾತ್ರೆಯಲ್ಲಿ ಭಾಗವಹಿಸಲಿದ್ದಾರೆ. ನೂರಾರು ಭಕ್ತರು ಚಕಡಿ ಗಾಡಿಗಳ ಮೂಲಕ ದೇವರಿಗೆ ಪೂಜೆ ಸಲ್ಲಿಸುತ್ತಿದ್ದು, ಜಾತ್ರೆಗೆ ಅಗತ್ಯವಿರುವ ಎಲ್ಲಾ ಪೂರ್ವ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ. ವಿವಿಧ ಜಿಲ್ಲೆಗಳಿಂದ ಹೆಚ್ಚುವರಿ ಸಾರಿಗೆ ಸೌಲಭ್ಯ ನೀಡುವಂತೆ ಸೂಚಿಸಲಾಗಿದೆ. ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಭಕ್ತರಿಗೆ ಸೂಕ್ತ ರಸ್ತೆ, ಕುಡಿಯುವ ನೀರು, ಶೌಚಾಲಯ, CC camera, LED screen, police ವ್ಯವಸ್ಥೆ ಮಾಡಲಾಗಿದೆ. 15 ಮೊಬೈಲ್ ಶೌಚಾಲಯಗಳಿಗೆ ಬೆಳಗಾವಿ ಮಹಾನಗರ ಪಾಲಿಕೆಗೆ ಮನವಿ ಮಾಡಲಾಗಿದೆ. ಸುಮಾರು 2000 ಚಕಡಿ ಗಾಡಿಗಳು ಆಗಮಿಸುವ ನಿರೀಕ್ಷೆ ಇದ್ದು, ಮದ್ಯ ಹಾಗೂ ಪ್ಲಾಸ್ಟಿಕ್ ಮುಕ್ತ ಜಾತ್ರೆಗಾಗಿ ಜಾಗೃತಿ ಮೂಡಿಸಲಾಗಿದೆ ಎಂದರು.
ಉಳವಿ ಚೆನ್ನಬಸವೇಶ್ವರ ಜಾತ್ರೆಗೆ ನಮ್ಮ ರಾಜ್ಯದಿಂದ ಬರುವಂಥ ಇಡೀ ಒಂದು ನಾಲ್ಕು ಐದು ಜಿಲ್ಲೆಯಿಂದ ಬಹಳಷ್ಟು ಜನ ಬಂದು ಈ ಜಾತ್ರಾ ಮಹೋತ್ಸವಕ್ಕೆ ಪಾಲ್ಗೊಳ್ತಾರೆ. ಅದರಂತೆ ಚಕ್ರ ಗಾಡಿ ಮತ್ತು ಎತ್ತಿನ ಗಾಡಿ ಮತ್ತು ಹಿಂದೆಲ್ಲ ಎತ್ತಿನ ಗಾಡಿಯಿಂದ ಬರ್ತಿದ್ರು, ಈಗ ಚಕ್ರ ಗಾಡಿಯಿಂದ ಬಂದು ಅವರ ಸೇವೆ ಮತ್ತು ಅವರ ಏನು ಹೊಲದಲ್ಲಿ ಆದಂಥ ಏನು ಧಾನ್ಯಗಳು ಈ ಉಳವಿ ಚೆನ್ನಬಸವೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ನೈವೇದ್ಯವಾಗಿ ಒಂದು ಕೊಡುವಂಥ ಪದ್ಧತಿ ಇದೆ.
ಈ ಸುದ್ದಿಗೋಷ್ಠಿಯಲ್ಲಿ ಉಳವಿ ಚನ್ನಬಸವೇಶ್ವರ ಟ್ರಸ್ಟ್ ಉಪಾಧ್ಯಕ್ಷ ಪ್ರಕಾಶ್ ಕಿತ್ತೂರ್, ಸದಸ್ಯ ವೀರೇಶ್ ಕಂಬಳಿ, ಸಿದ್ದಾರೂಢ ಪಾಟೀಲ್, ಶಂಕರಯ್ಯ ಕಲ್ಮಠ್ ಇತರರು ಉಪಸ್ಥಿತರಿದ್ದರು. Canara Plus News, Karwar.